ಕೊಲೆ ಆರೋಪಿ ನಟ ದರ್ಶನ್ಗೆ ಇವತ್ತು ನಿರ್ಣಾಯಕ ದಿನ. ಪರಪ್ಪನ ಅಗ್ರಹಾರದಲ್ಲೇ ಇರ್ತಾರ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರ ಅನ್ನೋದು ಒಂದು ವಿಚಾರ. ಆದರೆ ಯಾವ ಜೈಲಲ್ಲಿದ್ದರೂ ಕೂಡ ದರ್ಶನ್ಗೆ ಎರಡು ಅವಶ್ಯಕತೆ ಇದೆ. ಹೆಚ್ಚುವರಿಯಾಗಿ ಒಂದು ದಿಂಬು ಕೊಡಬೇಕು, ಹೆಚ್ಚುವರಿಯಾಗಿ ಒಂದು ಬೆಡ್ಶೀಟ್ ಕೊಡಬೇಕು ಅಂತ ಹೇಳಿ. ಎಂಥ ಐಷಾರಾಮಿ ಜೀವನ ಮಾಡಿದ್ದಂಥ ನಟ ದರ್ಶನ್ ಇದೀಗ ಒಂದು ದಿಂಬಿಗೂ ಒಂದು ಬೆಡ್ಶೀಟ್ಗೂ ಪರದಾಡುವಂತಹ ಸ್ಥಿತಿ ಇದೆ. ಕೋರ್ಟ್ಗೆ ಅಲವತ್ತುಕೊಂಡಿದ್ದಾರೆ. ಹೇಳಿ ಕೇಳಿ ಒಬ್ಬ ಸ್ಟಾರ್ ನಟ, ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಿದಂಥ ನಟ ಈಗ ನನಗೆ ವಿಷ ಕೊಟ್ಬಿಡಿ, ವಿಷ ಕೊಟ್ಬಿಡಿ, ನಾನು ಪ್ರಾಣವನ್ನು ಕಳೆದುಕೊಳ್ತೇನೆ ಅಂತ ಹೇಳಿ ಕೋರ್ಟ್ಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈಗ 3 ಗಂಟೆಗೆ ನಿರ್ಧಾರ ಆಗುತ್ತೆ, CCHನಲ್ಲಿ ವಿಚಾರಣೆ ಆಗುತ್ತೆ, ಅಂತಿಮ ತೀರ್ಮಾನ ಹೊರಬೀಳುತ್ತೆ. ದರ್ಶನ್ಗೆ ಪರಪ್ಪನ ಅಗ್ರಹಾರವೇ ಫಿಕ್ಸ್. ದರ್ಶನ್ ಮನವಿಯನ್ನು ಪುರಸ್ಕರಿಸಿದ ಕೋರ್ಟ್. ಎಸ್, ಕನಿಷ್ಠ ಸೌಲಭ್ಯವನ್ನ ಕೊಡಲಿಕ್ಕೆ ಕೋರ್ಟ್ ಆದೇಶ ಮಾಡಿದೆ. ಜೈಲಾವರಣದಲ್ಲಿ ವಾಕಿಂಗ್ಗೆ ಅವಕಾಶವನ್ನು ಕೂಡ ಕೊಡಲಾಗಿದೆ. ದರ್ಶನ್ಗೆ ಹೆಚ್ಚುವರಿ ಹಾಸಿಗೆ, ದಿಂಬು ನೀಡಲಿಕ್ಕೂ ಕೂಡ ಇಲ್ಲಿ ಪರವಾನಗಿಯನ್ನು ಕೊಡಲಾಗಿದೆ. ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಇಲ್ಲ. ಜೈಲು ನಿಯಮ ಉಲ್ಲಂಘಿಸಿದರೆ ಮಾತ್ರ ಅವರಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ದರ್ಶನ್ ಕೋರಿಕೆ ಕೊನೆಗೂ ಕೂಡ ಈಡೇರಿದೆ. ದರ್ಶನ್ ಹೇಳ್ತಾ ಇದ್ರು, ನನಗೆ ಪರಪ್ಪನ ಅಗ್ರಹಾರದಲ್ಲಿಯೇ ಉಳ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡಿ ಅಂತ ಹೇಳಿ. ಅವರ ಪರವಾಗಿ ವಕೀಲರು ಕೂಡ ವಾದವನ್ನು ಮಾಡಿದ್ರು. ಯಾವ ಕಾರಣಕ್ಕೂ ಕೂಡ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡೋದು ಬೇಡ ಅಂತ ಹೇಳಿ. ಶಿಫ್ಟ್ ಮಾಡೋದು ಬೇಡ, ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅಲ್ಲಿ ವಾತಾವರಣ ಒಗ್ಗೋದಿಲ್ಲ ಅಂತ ಹೇಳಿ. ಸೊ ಹೀಗಾಗಿ ನಟ ದರ್ಶನ್ ಅವರ ಕೋರಿಕೆ ಇಲ್ಲಿ ಈಡೇರಿದೆ. ನಟ ದರ್ಶನ್ ಮನವಿ ಮಾಡಿದ ರೀತಿಯಲ್ಲಿಯೇ ಕೋರ್ಟ್ ಅವರಿಗೆ ಅಸ್ತು ಅಂತ ಹೇಳಿದೆ. ಬಳ್ಳಾರಿ ಜೈಲಿನ ಬದಲಾಗಿ ಪರಪ್ಪನ ಅಗ್ರಹಾರದಲ್ಲಿ ಉಳಿದುಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಬಟ್ ಸರ್ಟನ್ ಕಂಡೀಷನ್ಸ್ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಜೈಲ್ ಮ್ಯಾನ್ಯುವಲ್ ಏನಿದೆ ಅದನ್ನು ಮಾತ್ರ ಮಾಡಬೇಕು. ಜೈಲ್ ಮ್ಯಾನ್ಯುವಲ್ನ ನಿಯಮಗಳನ್ನು ಗಾಳಿಗೆ ತೂರೋದು, ಲಾಸ್ಟ್ ಟೈಮ್ ಮಾಡಿದ್ರಲ್ಲ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಲಾನ್ನಲ್ಲಿ ಕೂತ್ಕೊಂಡು ಸಿಗರೆಟ್ ಸೇದಿ ಕಾಫಿ ಕುಡಿದು ರೌಡಿಗಳ ಜೊತೆ ಹರಟೆ ಹೊಡೆದು ಯಾರ್ದೋ ಜೊತೆ ವಿಡಿಯೋ ಕಾಲ್ ಮಾಡಿ ಜೈಲಿನಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ ಕೆಲ ಅವಕಾಶಗಳನ್ನು, ಕೆಲ ಸೌಲಭ್ಯಗಳನ್ನು ಪಡೆದುಕೊಂಡಿದ್ರಲ್ಲ, ಆ ರೀತಿ ಮಾಡಿದ್ರೆ ಶಿಫ್ಟ್ ಆಗ್ತೀರಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಜೊತೆಗೆ ದರ್ಶನ್ ಇವತ್ತು ಬೆಳಗ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟಿಗೆ ಹಾಜರಾಗಿದ್ರಲ್ಲ, ಆ ಸಂದರ್ಭದಲ್ಲೂ ಕೂಡ ಕೋರ್ಟ್ಗೆ ಮನವಿಯನ್ನು ಮಾಡಿಕೊಂಡಿದ್ರು. ಒಂದು ತಿಂಗಳಾಯ್ತು ನಾನು ಸೂರ್ಯನ ಕಿರಣಗಳನ್ನೇ ನೋಡಿಲ್ಲ, ಬಿಸಿಲೇ ನೋಡಿಲ್ಲ ನಾನು. ಜೈಲಿನ ಆ ಕತ್ತಲೆ ಕೋಣೆಯ ಬಳಿಗೆ ಕೂತ್ಕೊಂಡು ಕೂತ್ಕೊಂಡು ಫಂಗಸ್ ಆಗೋಗ್ಬಿಟ್ಟಿದೆ.
ನನಗೆ ವಿಪರೀತ ಚಿತ್ರಹಿಂಸೆ ಆಗಿದೆ, ದಯವಿಟ್ಟು ನನಗೆ ವಿಷ ಕೊಟ್ಬಿಡಿ ಅಂತ ಹೇಳಿ ದರ್ಶನ್ ಇವತ್ತು ನ್ಯಾಯಮೂರ್ತಿಗಳಲ್ಲಿ ಮನವಿಯನ್ನು ಮಾಡಿಕೊಂಡಿದ್ರು. ಹಾಗೆಲ್ಲ ಕೇಳಬಾರ್ದು ದರ್ಶನ್ ಅಂತ ಹೇಳಿ ನ್ಯಾಯಮೂರ್ತಿಗಳು ಕೂಡ ಹೇಳಿದ್ರು. ಇದೀಗ ದರ್ಶನ್ ಹೇಳಿದ ರೀತಿಯಲ್ಲಿಯೇ ಪರಪ್ಪನ ಅಗ್ರಹಾರದಲ್ಲೇ ಫಿಕ್ಸ್, ಸ್ಥಳಾಂತರ ಇಲ್ಲ, ಬಳ್ಳಾರಿ ಜೈಲಿಗೆ ಹೋಗುವಂಥ ಅವಶ್ಯಕತೆ ದರ್ಶನ್ ಮುಂದೆ ಇಲ್ಲ. ಅದರ ಜೊತೆ ಜೊತೆಗೆ ದರ್ಶನ್ ಹೆಚ್ಚುವರಿಯಾಗಿ ಹಾಸಿಗೆ ಕೊಡಿ, ದಿಂಬು ಕೊಡಿ ಅಂತ ಹೇಳಿ ಕೇಳಿದ್ರು. ಹಾಸಿಗೆ ಮತ್ತು ದಿಂಬನ್ನು ಕೇಳಿದಂಥ ದರ್ಶನ್ಗೂ ಕೂಡ ಅದನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಅದರ ಜೊತೆ ಜೊತೆಗೆ ನಾನು ಬಿಸಿಲೇ ನೋಡಿಲ್ಲ, ಸೂರ್ಯನ ಕಿರಣವೇ ನೋಡಿಲ್ಲ ಅಂತ ಹೇಳಿದ್ರಲ್ಲ, ಇದೀಗ ದರ್ಶನ್ಗೆ ಜೈಲಿನ ಆವರಣದೊಳಗೆ ಒಂದು ನಿಗದಿತ ಸ್ಥಳದ ಒಳಗೆ ಎಲ್ಲ ಕಡೆನೂ ವಾಕ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಅತ್ಯಂತ ವಿಸ್ತಾರವಾಗಿರುವಂಥ ಪರಪ್ಪನ ಅಗ್ರಹಾರದಲ್ಲಿ ಇಡೀ ಜೈಲ್ ರೌಂಡ್ ಹಾಕಲಿಕ್ಕೆ ಅವಕಾಶ ಇಲ್ಲ. ನಿಗದಿತ ಪ್ರದೇಶದೊಳಗೆ ವಾಕ್ ಮಾಡಲಿಕ್ಕೆ ಅವಕಾಶ ಇದೆ, ವಾಕ್ ಮಾಡಬಹುದು. ಆದರೆ ಜೈಲ್ ಮ್ಯಾನ್ಯುವಲ್ ರೀತಿಯಲ್ಲೇ ನಡ್ಕೋಬೇಕು. ಉಲ್ಲಂಘನೆ ಮಾಡಿದ್ರೆ ಬಳ್ಳಾರಿ, ಉಲ್ಲಂಘನೆ ಮಾಡಿದ್ರೆ ಬಳ್ಳಾರಿ, ಜೊತೆಗೆ ಅನುಚಿತ ವರ್ತನೆ ತೋರಿಸಿದ್ರೆ ಸ್ಥಳಾಂತರ. ಜೈಲಾಧಿಕಾರಿಗಳ ಅರ್ಜಿ ತಿರಸ್ಕರಿಸಿದೆ ಕೋರ್ಟ್. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಕನಿಷ್ಠ ಸೌಲಭ್ಯಗಳನ್ನು ಕೊಟ್ಟಿದೆ. ಹಾಗೆ ನೋಡಿದ್ರೆ ದರ್ಶನ್ ಪರ ವಕೀಲರ ವಾದವೂ ಅದೇ ಆಗಿತ್ತು. ಜೈಲಾಧಿಕಾರಿಗಳು ಕೋರ್ಟ್ಗೆ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತ ಹೇಳಿ, ಜೈಲಾಧಿಕಾರಿಗಳು ಮನವಿ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ದರ್ಶನ್ ವಿಚಾರವಾಗಿ ಅವರೊಬ್ಬರು ಜೈಲಿನ ಶಿಶು, ಜೈಲಿನಲ್ಲಿ ಆಶ್ರಯ ಪಡೆದಿರುವಂಥವ್ರು, ಅವರಿಗೂ ಕೂಡ ಕಾನೂನು ಕೆಲವಷ್ಟು ನೆರವುಗಳನ್ನು ಕೊಟ್ಟೇ ಕೊಡುತ್ತೆ, ಕಾನೂನು ಕೆಲವಷ್ಟು ಅವಕಾಶಗಳನ್ನು ಕೊಡುತ್ತೆ. ಅದು ಆರೋಪಿಯಾಗಿದ್ದರೂ ಸರಿ, ಅಪರಾಧಿಯಾಗಿದ್ದರೂ ಸರಿ, ಆತ ಜೈಲಿನಲ್ಲಿದ್ದಾನೆ ಅಂತ ಹೇಳಿದ್ರೆ ಅಮಾನುಷವಾಗಿ ನಡೆಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಕ್ರೂರವಾಗಿ ನಡೆಸ್ಕೊಳ್ಳಿಕ್ಕೆ ಅವಕಾಶವಿಲ್ಲ. ಆತನನ್ನು ಮನುಷ್ಯನಿಗೆ ಸೇರಬೇಕಾದಂಥ ಏನೆಲ್ಲ ಹಕ್ಕು ಬಾಧ್ಯತೆಗಳಿದ್ದಾವೋ ಆ ಎಲ್ಲ ಹಕ್ಕು ಬಾಧ್ಯತೆಗಳು ಕೂಡ ಆತನಿಗೆ ಕೊಡಬೇಕಾಗತ್ತೆ. ಮನುಷ್ಯ, ಅದಕ್ಕೆ ಮಾನವ ಹಕ್ಕು ಆಯೋಗ ಇಂಥ ವಿಚಾರಗಳಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತೆ. ಮಾನವ ಹಕ್ಕು ಆಯೋಗ ಇದನ್ನು ಪರಿಗಣಿಸುತ್ತೆ. ಒಂದು ವೇಳೆ ಅದನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನುವ ಕಾರಣಕ್ಕಾಗಿ ಅಲ್ಲ, ಯಾವುದೇ ವ್ಯಕ್ತಿ ಇದ್ರೂ ಕೂಡ ಆತನ ಹಕ್ಕುಗಳ ಹರಣ ಆಗ್ತಾ ಇದೆ ಅಂದಾಗ ಮಾನವ ಹಕ್ಕು ಆಯೋಗ ಖಂಡಿತವಾಗೂ ಕ್ರಮ ತೆಗೆದುಕೊಳ್ಳುತ್ತೆ. ಜೈಲಧಿಕಾರಿಗಳ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಸೊ ಹೀಗಾಗಿ ಸದ್ಯಕ್ಕಂತೂ ದರ್ಶನ್ಗೆ ಒಂದು ರಿಲೀಫ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಬಳ್ಳಾರಿಯಲ್ಲಿದ್ದರೆ ಏನು ಸಮಸ್ಯೆ ಆಗುತ್ತೆ ಅಂತ ಕೇಳಿದ್ರೆ, ನೋಡಿ, ದರ್ಶನ್ ಹೇಳಿ ಕೇಳಿ ಬೆಂಗಳೂರಲ್ಲೇ ಬೆಳೆದವರು, ಬೆಂಗಳೂರಲ್ಲೇ ಇಡೀ ಕುಟುಂಬ ಇರುವಂಥದ್ದು, ಮೈಸೂರಲ್ಲಿ ಕುಟುಂಬ ಇದೆ.
ಅನೇಕ ಜನ ಭೇಟಿ ಕೊಡಬೇಕು, ಮಾತನಾಡಿಸ್ಬೇಕು ಅಂದಾಗ ಅವರನ್ನು ಭೇಟಿ ಆಗಲಿಕ್ಕೆ ಅವಕಾಶ ಆಗುತ್ತೆ. ಜೈಲ್ is jail ಆಯಿತಾ. parappana agrahara ಅಂತ ತಕ್ಷಣ ಬಹಳ ಗ್ರೇಟ್ ಅಂತ ಅಂದುಕೊಳ್ಬೇಕಾಗಿ ಬೀಗಬೇಕಾದಂಥ ಅವಶ್ಯಕತೆ ಇಲ್ಲ. ನಾನು parappana agrahara ಕಣ್ರಿ ಅಂತ ಹೇಳಿ ಹೊಗಳಬೇಕಾದಂಥ ಅವಶ್ಯಕತೆ ಇಲ್ಲ. ನಾನು ಪರಪ್ಪನ ಅಗ್ರಹಾರದಲ್ಲಿದ್ದೀನಿ ಅಂತ ಹೇಳಿ ಬಹಳ ಮೆಚ್ಚುಗೆಯನ್ನು ಪಡ್ಕೊಳ್ಬೇಕಾಗಿಲ್ಲ. ಜಸ್ಟ್ ಏನಂದರೆ ಅವರ ಫ್ಯಾಮಿಲಿಗೆ, ವಕೀಲರಿಗೆ ಒಂದು ಕನ್ವಿನೆಂಟ್ ಆಗತ್ತೆ ಅಂತ, ಮಾತಾಡಲಿಕ್ಕೆ, ಹೋಗಲಿಕ್ಕೆ, ಭೇಟಿಯಾಗಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕಾಗಿ, ಅನುಕೂಲದ ದೃಷ್ಟಿಯಿಂದ ಮಾತ್ರ parappana agrahara ಅಥವಾ ಬಳ್ಳಾರಿ ಎಲ್ಲ ಜೈಲುಗಳು ಜೈಲೇನೆ. ಈ ಭೂಮಿ ಮೇಲೆ ಅದೆಷ್ಟು ಜೈಲುಗಳಿದ್ದಾವೋ ಅವೆಲ್ಲವೂ ಕೂಡ ಜೈಲೇ. ಐಷಾರಾಮಿ ಸೌಲಭ್ಯ ಕೊಟ್ಟರು, ಐಷಾರಾಮಿ ಸೌಲಭ್ಯ ಕೊಟ್ಟರು ಅಂತ ನಾವು ಮಾತನಾಡ್ತೀವಲ್ಲ, ಅದೆಷ್ಟೇ ಐಷಾರಾಮಿ ಸೌಲಭ್ಯ ಕೊಟ್ಟರು ನಾಲ್ಕು ಕೋಣೆಯೊಳಗೆ ಅಥವಾ ನಾಲ್ಕು ಗೋಡೆಯೊಳಗೆ ನೀನು ಕೂತ್ಕೊಂಡಿರೋ ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ಅದೇ ಶಿಕ್ಷೆ. ಎಲ್ಲ ಸೌಕರ್ಯ ಕೊಟ್ಟು ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊ ಅನ್ನೋದಿದೆಯಲ್ಲ, ಅದೇ ದೊಡ್ಡ ಶಿಕ್ಷೆ. ಅದೆಲ್ಲವೂ ಕೂಡ ಆಚೆ ಸದ್ಯಕ್ಕಂತೂ ಈಗ CCH ಈ ವಿಚಾರಣೆ ವೇಳೆ ಒಪ್ಪಿಕೊಂಡಿದೆ. ದರ್ಶನ್ ಹೇಳಿಕೆಯಲ್ಲಿ ಇವತ್ತು ಭಾಳ ಎಮೋಷನಲ್ ಆಗಿದ್ರು ಅಂತ ಕಾಣಿಸುತ್ತೆ. ಅವರ ಮಾತುಗಳಲ್ಲಿ ಅದು ಅರ್ಥ ಆಗುತ್ತೆ. ವಿಷ ಕೊಡಿ ಅನ್ನೋ ಕೇಳುವ ಮಟ್ಟಕ್ಕೆ ನೋಡ್ರಿ, ಚಿಟಿಕೆ ಹೊಡೆದ್ರೆ ಚಿತ್ರಣವನ್ನೇ ಬದಲಾಯಿಸುವಂಥ ಶಕ್ತಿ ದರ್ಶನ್ಗಿತ್ತು. ದರ್ಶನ್ ಒಬ್ಬ ಈ ರಾಜ್ಯದ ಫೇಮಸ್ ನಟ, ಅತ್ಯಂತ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ನಟ, ಅತ್ಯಂತ ದುಬಾರಿ ಕಾರುಗಳನ್ನು ಹೊಂದಿರುವಂಥ ನಟ. ಮೈಸೂರು ಫಾರ್ಮ್ ಹೌಸ್ ಏನೋ, RR ನಗರದ ಮನೆ ಏನೋ, ತನಗೇನು ಬೇಕೋ ಒಂದು ಐಷಾರಾಮಿ ಜೀವನಕ್ಕೆ ಅದೆಲ್ಲವನ್ನೂ ಇಟ್ಟುಕೊಂಡಂಥ, ಗಳಿಸಿಕೊಂಡಂಥ, ತಾನಾಗಿ ಬಂದಿದ್ದಲ್ಲ, ಗಳಿಸಿಕೊಂಡಂಥ ನಟ ಈಗ ಒಂದು ಹಾಸಿಗೆ ಇಲ್ಲ, ಒಂದು ಹಾಸಿಗೆ ಎಕ್ಸ್ಟ್ರಾ ಕೊಡಿ, ಒಂದು ದಿಂಬು ಎಕ್ಸ್ಟ್ರಾ ಕೊಡಿ, ಇಲ್ಲ ನನಗೆ ವಿಷ ಕೊಟ್ಟುಬಿಡಿ ಮನವಿ ಮಾಡುವಂಥ ಕಂಡೀಷನ್ ಬಂತಲ್ಲ. ನಿಜಕ್ಕೂ ಕೂಡ ದರ್ಶನ್ ಯಾವತ್ತೂ ಕೂಡ ಈ ರೀತಿ ಸಂದರ್ಭ ಬರ್ಬೋದು ಅಂತ ಯೋಚನೆ ಮಾಡಿರಲಿಲ್ಲ ಅಂತ ಅನಿಸುತ್ತೆ. ನನಗೆ ಬದುಕೋಕ್ಕಾಗ್ತಾ ಇಲ್ಲ, ನನಗೆ ವಿಷ ಕೊಟ್ಟುಬಿಡಿ ಅಂತ ಕೇಳುವಷ್ಟು ಕುಗ್ಗಿ ಹೋಗಿದ್ದಾರಾ, ರೋಸಿ ಹೋಗಿದ್ದಾರಾ? ಸದ್ಯಕ್ಕಂತೂ ದರ್ಶನ್ ಪರವಾಗಿ ಆದೇಶ ಬಂದಿದೆ. ಹೀಗಾಗಿ ದರ್ಶನ್ ಒಂದು ಕೊಂಚ ನಿರಾಳವಾದಂತೆ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಬೆಳಗ್ಗೆ ದರ್ಶನ್ ಭಾವುಕರಾಗಿದ್ದರು, ನೋವನ್ನು ಅನುಭವಿಸಿದ್ದೇನೆ ಅಂತ ಹೇಳಿದ್ರು, ಕೊನೆಗೆ ವಿಷ ಕೊಡಿ ಅಂತ ಹೇಳಿದ್ರು, ಬಿಸಿಲನ್ನೇ ನೋಡಿಲ್ಲ ಅಂತ ಹೇಳಿದ್ರು. ಇದೀಗ ಕೋರ್ಟ್ ಅದನ್ನೆಲ್ಲವನ್ನೂ ಕೂಡ ಪರಿಗಣಿಸಿದೆ ಅಂತ ಹೇಳಬೇಕಾಗತ್ತೆ. ಮನುಷ್ಯನಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೊಡಲೇಬೇಕಾಗತ್ತೆ, ಆ ಸೌಲಭ್ಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಏನೆಲ್ಲ ಗ್ರೌಂಡ್ಸ್ ಇಲ್ಲಿ ನೋಡ್ಬೋದು?
ದಶರಥ್, ಈಗಾಗಲೇ ಏನು ದರ್ಶನ್ ಬೇಡಿಕೆ ಏನಿತ್ತು, ಅರ್ಜಿಯನ್ನು ಹಾಕೊಂಡಿದ್ದ ಅರ್ಜಿಗೆ ಈಗಾಗಲೇ ನ್ಯಾಯಾಲಯ ಅಸ್ತು ಅಂತ ಹೇಳಿರುವಂತದ್ದು. ಅಂದ್ರೆ ಹಾಸಿಗೆ ಮತ್ತು ದಿಂಬನ್ನ ಕೋರಿ ಅಥವಾ ಹೆಚ್ಚುವರಿಯಾಗಿ ನಂಗೆ ಹಾಸಿಗೆ ದಿಂಬು ಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಂಡಿದ್ದ. ಆ ಮನವಿಗೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿರುವಂತದ್ದು. ಏನು ಜೈಲು ಕೈಪಿಡಿಯಲ್ಲಿ ಏನಿದೆ, ಆ ಜೈಲು ಕೈಪಿಡಿಯ ಅನುಸಾರವಾಗಿ ಅವ್ರಿಗೆ ಅಂದ್ರೆ ಯಾವುದೇ ಒಬ್ಬ ಕೊಲೆ ಆರೋಪಿ ಇರ್ಬೋದು, ಅಪರಾಧಿಗಳಿರ್ಬೋದು, ಅವ್ರಿಗೆ ಬೇಕಾಗಿರುವಂತ ಕಾನೂನು ಅಡಿಯಲ್ಲಿ ಏನೆಲ್ಲಾ ಸೌಲಭ್ಯಗಳನ್ನ ಕೊಡ್ಬೋದು ಅದೇ ರೀತಿಯಾಗಿ ಇವ್ರಿಗೂ ಕೂಡ ಕೊಡ್ಬೋದು. ಜೈಲಿನ ಕೈಪಿಡಿಯನ್ನ ಆಧಾರವಿಟ್ಕೊಂಡು ಆ ಮೂಲಕ ಅವ್ರಿಗೆ ಸಿಗಬೇಕಾದಂತಹ ಹಾಸಿಗೆ ಮತ್ತು ದಿಂಬು ಸೌಲಭ್ಯಗಳೇನಿದೆ ಸೊ ಅವನ್ನ ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಅದರ ಜೊತೆಗೆ ಬಳ್ಳಾರಿಗೆ ಶಿಫ್ಟ್ ಮಾಡ್ಬೇಕಾ ಬೇಡವಾ ಅನ್ನೋದು ಕೂಡ ಅರ್ಜಿಯ ವಿಚಾರಣೆ ನಡೆದಿತ್ತು. ಬಳ್ಳಾರಿಗೆ ಶಿಫ್ಟ್ ಮಾಡುವ ವಿಚಾರವಾಗಿ ನೋಡಿದ್ರೆ ಯಾವುದೇ ರೀತಿಯ ಸಕಾರಣಗಳು ಕಂಡು ಬರ್ತಾ ಇಲ್ಲ ಅವರನ್ನ ಶಿಫ್ಟ್ ಮಾಡ್ಲಿಕ್ಕೆ. ಹಾಗಾಗಿ ಸದ್ಯಕ್ಕೆ ಅವ್ರನ್ನ ಬಳ್ಳಾರಿ ಜೈಲು ಕೂಡ ಶಿಫ್ಟ್ ಮಾಡುವಂತ ಚಿಂತನೆಯಲ್ಲಿದೆ. ಅದಕ್ಕೆ ನಕಾರವನ್ನ ಹೇಳಿರುವಂತದ್ದು, ಯಾವುದೇ ಸಕಾರಣಗಳು ಇಲ್ಲದ ಕಾರಣಕ್ಕೆ. ಹೀಗಾಗಿ ದರ್ಶನ್ಗೆ parappana agrahara ಜೈಲೇ ಫಿಕ್ಸ್ ಆಗಿರುವಂತದ್ದು. ಅದರ ಜೊತೆಗೆ ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಯಾವುದೇ ಮಾನವ ಹಕ್ಕುಗಳ ಅಡಿಯಲ್ಲಿ ಏನೆಲ್ಲ ಸವಲತ್ತುಗಳನ್ನ ಕೊಡಬೇಕಾಗುತ್ತೆ ಆ ಸವಲತ್ತುಗಳನ್ನು ಇವರಿಗೂ ಕೊಡಿ. ಈಗಾಗಲೇ ದರ್ಶನ್ ಕೂಡ ಬೆಳಗ್ಗೆ ಅರ್ಜಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ನನಗೆ ಇಲ್ಲಿ ಸರಿಯಾದ ರೀತಿಯ ಸೌಲಭ್ಯಗಳು ಸಿಗ್ತಲ್ಲ, ಬೆಳಕನ್ನ ನೋಡದೆ ಸೂರ್ಯನ ಬೆಳಕು ಬೀಳದೆ ಸುಮಾರು ಒಂದು ತಿಂಗಳ ಮೇಲಾಗಿದೆ, ಸರಿಯಾದ ರೀತಿಯಲ್ಲಿ ನನಗೆ ಯಾವುದೇ ಸೌಲಭ್ಯಗಳು ಇಲ್ಲಿ ಸಿಗ್ತಾ ಇಲ್ಲ, ಹೀಗಾಗಿ ನನ್ನ ಬಾಡಿ ಕೂಡ ಏನೋ ಇದಕ್ಕೆ ಹೊಂದಿಕೊಳ್ತಾ ಇಲ್ಲ, ಫಂಗಸ್ ಕೂಡ ಶುರು ಆಗ್ತಾ ಇರುವಂತದ್ದು ಬಾಡಿಯಲ್ಲಿ, ಹೀಗಾಗಿ ನನಗೆ ಒಂದು ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಸೊ ಅದನ್ನು ಕೂಡ ಗಮನಿಸಿದ್ವಿ. ಹೀಗಾಗಿ ಜೈಲಿನಲ್ಲಿ ಅವ್ರಿಗೆ ವಾಕಿಂಗ್ ಅನ್ನ ಮಾಡ್ಲಿಕ್ಕೆ, ಅಂದ್ರೆ ಜೈಲಿನ ಕೈಪಿಡಿಯಲ್ಲಿರುವಂತ ಕ್ರಮಗಳನ್ನ ಅನುಸರಿಸಿ ಜೈಲಿನ ಒಳಗಡೆ ಒಂದು ಬ್ಯಾರಕ್ಗಳೆಲ್ಲ ಅವ್ರಿಗೆ ವಾಕಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ದರ್ಶನ್ ಕೇಳಿದಂತ ಬಹುತೇಕ ಎಲ್ಲ ಹೆಚ್ಚುವರಿ ಹಾಸಿಗೆ, ಹೆಚ್ಚುವರಿ ದಿಂಬಿರ್ಬೋದು, ವಾಕಿಂಗ್ ಮಾಡ್ಲಿಕ್ಕೆ ಅವಕಾಶಗಳಿರ್ಬೋದು. ಅದ್ರ ಜೊತೆಗೆ ಜೈಲಿನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂಥದ್ದು ಬೇಡ ಅಂತ ಏನು ಮನವಿಯನ್ನು ಮಾಡ್ಕೊಂಡಿದ್ರು. ಸೊ ಎಲ್ಲದಕ್ಕೂ ಕೂಡ ಸದ್ಯಕ್ಕೆ ಏನು ಗ್ರೀನ್ ಸಿಗ್ನಲ್ ಸಿಗಿದೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಏನಾದ್ರೂ ಜೈಲು ನಿಯಮಗಳನ್ನ ಏಟು ಕೊಲೆ ಆರೋಪಿ ಆಗಿರುವಂತ ದರ್ಶನ್ ಏನಾದ್ರೂ ಉಲ್ಲಂಘನೆ ಮಾಡಿದ್ರೆ ಜೈಲಿನ IG ಅಧಿಕಾರಿಗಳೇನಿದ್ದಾರೆ ಅವ್ರಿಗೆ ಅವ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶಗಳಿರುತ್ತೆ, ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶಗಳಿರುತ್ತೆ. ಹೀಗಾಗಿ ಆ ರೀತಿಯ ಜೈಲು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಕಂಡು ಬಂದಿದ್ದೆ ಆದ್ರೆ ಸಂಬಂಧಪಟ್ಟ ಜೈಲು ಅಧಿಕಾರಿ, IG ರ್ಯಾಂಕಿನ ಅಧಿಕಾರಿ ಯಾರು ಇರ್ತಾರೆ ಅವರು ಇವ್ರನ್ನ ಬೇಕಾದ್ರೆ ವರ್ಗಾವಣೆಯನ್ನ ಮಾಡಬಹುದು ಅಂತ ಹೇಳಿ ಒಂದು ಆದೇಶವನ್ನು ಕೊಟ್ಟಿರುವಂತದ್ದು. ಹೀಗಾಗಿ ಸದ್ಯಕ್ಕೆ ದರ್ಶನ್ ಸೇರಿದಂತೆ ಉಳಿದೆಲ್ಲ ಆರೋಪಿಗಳಿಗೆ parappana agrahara ಜೈಲು ಫಿಕ್ಸ್ ಆಗಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.
ನಟ ದರ್ಶನ್ ಮನವಿ ಮಾಡಿಕೊಂಡ ರೀತಿಯಲ್ಲಿಯೇ ಅವರನ್ನು parappana agrahara ದ ಜೈಲಿನಲ್ಲಿಯೇ ಇರಿಸಿಕೊಳ್ಳಲಾಗ್ತಾ ಇದೆ. ಕೋರ್ಟ್ ಆದೇಶ ಮಾಡಿದೆ. ದರ್ಶನ್ ಮನವಿಯನ್ನು ಕೋರ್ಟ್ ಪುರಸ್ಕರಿಸಿದೆ. ಇನ್ನು ಮುಂದೆ ಕಾರಾಗೃಹದಲ್ಲಿ ಇರಬೇಕಾಗುತ್ತೆ. ಜೊತೆಗೆ ವಾಕಿಂಗ್ಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಒಬ್ಬ ನಟ ಅಂತ ಹೇಳಿದ್ರೆ ಆತ ಜೈಲಿನಲ್ಲಿ ಇರಲಿ ಬಿಡಲಿ, ಕೆಲವಷ್ಟು ಜನ ಅವರ ಆರೋಗ್ಯದ ಕಾರಣಕ್ಕಾಗಿ ಆರೋಗ್ಯದ ವಿಷಯಗಳನ್ನು, ಕೆಲವು ಅಭ್ಯಾಸಗಳನ್ನು ರೂಢಿಸಿಕೊಂಡಿರ್ತಾರೆ. ಹಾಗೆ ರೂಢಿಸಿಕೊಂಡಿರುವ ಅಭ್ಯಾಸದ ಪೈಕಿ ವಾಕಿಂಗ್ ಕೂಡ ಆಗಿರುತ್ತೆ. ನಾನು ಒಂದು ತಿಂಗಳಿಂದ ವಾಕಿಂಗೇ ಮಾಡಿಲ್ಲ, ಹುಚ್ಚಿಡಿತಾ ಇದೆ, ನನ್ನನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಜೈಲಧಿಕಾರಿಗಳು ಅಂತ ಹೇಳಿ ದರ್ಶನ್ ಬಹಳ ಬೇಸರದಿಂದ ಮಾತನಾಡಿದ್ದು ಉಂಟು ಇವತ್ತು ಬೆಳಿಗ್ಗೆ. ಸದ್ಯಕ್ಕೆ ಆತನಿಗೆ ಪರಪ್ಪನ ಅಗ್ರಹಾರದಲ್ಲಿರುವಂಥ ಸೌಭಾಗ್ಯ ಸಿಕ್ಕಿದೆ. ಸೌಭಾಗ್ಯ ಹಾಗಂತ ಹೇಳಬೇಕಾ ಇಲ್ವ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಆತ ಬಯಸಿದ್ದು ಅದನ್ನೇ, ನನಗೆ ಬಳ್ಳಾರಿ ಬೇಡ, ಇಲ್ಲೇ ಇರ್ತೀನಿ, ಬೆಂಗಳೂರಲ್ಲೇ ಇರ್ತೀನಿ ಅಂತ ಹೇಳಿ. ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ವೆದರು, ಯಾಕೆಂದರೆ ಒಂದು ಪ್ರದೇಶ ಇನ್ನೊಂದು ಪ್ರದೇಶದ ಬಳ್ಳಾರಿಗೂ ಬೆಂಗಳೂರಿಗೂ ಅನೇಕ ವ್ಯತ್ಯಾಸಗಳಿದ್ದಾವೆ. ಮತ್ತು ಆಹಾರದ ವಿಚಾರದಲ್ಲೂ ಕೂಡ ವ್ಯತ್ಯಾಸಗಳಿರ್ತವೆ. ಬೆಂಗಳೂರಿನ ಆಹಾರವೇ ಬೇರೆ, ಬಳ್ಳಾರಿ ಆಹಾರವೇ ಬೇರೆ. ಸೊ ಹೀಗಾಗಿ ಆಹಾರ ಪದ್ಧತಿ ಮತ್ತು ವಾತಾವರಣ ಆ ಕಾರಣದಿಂದಾಗಿ. ಆದರೆ ಅದನ್ನೇ ಲೀನಿಯನ್ಸ್ ತಗೊಂಡು ಕಳೆದ ಬಾರಿ ಕೂತ್ಕೊಂಡು ಸಿಗರೆಟ್ ಸೇದಿ ಕಾಫಿ ಕುಡಿದು ಜೈಲು ಅನ್ನೋದನ್ನು ಒಂದು ರೆಸ್ಟೋರೆಂಟ್ ರೀತಿಯಲ್ಲಿ ಬಿಂಬಿಸಲಾಗಿತ್ತಲ್ಲ, ಹಂಗೆ ಮಾಡಿದ್ರೆ ಅಗೇನ್ ಬಳ್ಳಾರಿನೋ ಬೆಳಗಾವಿನೋ ಕಲಬುರಗಿನೋ ಧಾರವಾಡನೋ ಚಿತ್ರದುರ್ಗನೋ ಗೊತ್ತಿಲ್ಲ.